ಕಾಡಾನೆ ದಾಳಿಗೆ ಸಿಲುಕಿ ಸ್ಥಳದಲ್ಲಿಯೇ ಮೃತಪಟ್ಟ ಕಾರ್ಮಿಕ ಮಹಿಳೆ. ಸಂಜೆಯ ವೇಳೆ ಕೂಲಿ ಕೆಲಸ ಮುಗಿಸಿಕೊಂಡು ನಡೆದುಕೊಂಡು ಬರುತ್ತಿದ್ದ ವೇಳೆ ದುರ್ಘಟನೆ. ದೇವರಪುರ ಬಳಿಯ ದೇವರಕಾಡು ಪೈಸಾರಿಯಲ್ಲಿ ಘಟನೆ. ಅರವತ್ತೈದು ವರ್ಷ ಪ್ರಾಯದ ಗೌರಿ ಎಂಬ ಮಹಿಳೆ ಮೇಲೆ ದಾಳಿ ನಡೆಸಿದ ಕಾಡಾನೆ. ಸ್ಥಳಕ್ಕೆ ಅರಣ್ಯ ಇಲಾಖೆಯ ಅಧಿಕಾರಿಗಳ ಭೇಟಿ. ಭೇಟಿ ನೀಡಿದ ಪೊನ್ನಂಪೇಟೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಮೀದೇರಿರ ನವೀನ್, ಕಾರ್ಯದರ್ಶಿ ಎಜೆ ಬಾಬು. ಆಂಬ್ಯುಲೆನ್ಸ್ ಮೂಲಕ ಮೃತದೇಹವನ್ನು ಸಾಗಿಸುವ ಕೆಲಸ ನಿರ್ವಹಿಸಿದ ಝೋನಲ್ ಕಾಂಗ್ರೆಸ್ ಅಧ್ಯಕ್ಷ ಬಸಂತ್ ಕುಮಾರ್. ಕತ್ತಲೆಯ ನಡುವೆ ಇಲಾಖೆಯ ಅಧಿಕಾರಿಗಳ ಪರದಾಟ. ಟಾರ್ಚ್ ಬೆಳಕಿನ ಸಹಾಯದಿಂದ ಮೃತದೇಹ ಆಸ್ಪತ್ರೆಗೆ ರವಾನೆ.